ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೃಷಿ ಮೇಳಕ್ಕೆ ಹೋಗಿದ್ದಾಗ ಈ ಒಂದಷ್ಟು ಸೊಪ್ಪಿನ ಬೀಜಗಳು ಹಾಗೆ ಫ್ರೂಟ್ಸು ಹಾಗೆ ವೆಜಿಟೇಬಲ್ಸ್ ತೊಗೊಂಬಂದಿದ್ದೆ. ಸೊ ಇವತ್ತು ನಮ್ಮಮ್ಮ ಸಬ್ಬಕ್ಕಿ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನಿದೆ ಸೀಡ್ಸು, ಇದನ್ನು ಸಪ್ರೇಟಾಗಿ ತೊಗೊಂಡು ಅದ್ರ ಜೊತೆಗೆ ಮಣ್ಣು ಮಿಕ್ಸ್ ಮಾಡಬೇಕು. ಏನಕ್ಕೆ ಮಣ್ಣು ಮಿಕ್ಸ್ ಮಾಡಬೇಕು ಅಂತಂದರೆ, ನಾವು ಅದನ್ನು ಡೈರೆಕ್ಟಾಗಿ ಸೀಡ್ಸ್ನ ನಾವು ಹಾಕೋಕೆ ಹೋದರೆ ಮಣ್ಣಿಗೆ ಅದೇನಾಗುತ್ತೆ, ಎಲ್ಲ ಒಂದೇ ಕಡೆ ಬಿದ್ದೋಗುತ್ತೆ. ಆವಾಗ ನೀಟಾಗಿ ಬರಲ್ಲ, ಒಂದೊಂದು ಒಂದೊಂದು ಹುಟ್ಟುತ್ತೆ, ಒಂದೊಂದು ಹುಟ್ಟಲ್ಲ. ಸೊ ಹಂಗಾಗಿ ಈ ಥರ ಮರಳನ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಅದನ್ನು ಬೆಳೆಸೋದಕ್ಕೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೆಲ್ಲ ತೊಗೊಂಬಂದಿದ್ದೆ ನಾನು. ನೋಡಿ, ಬೆಂಡೆಕಾಯಿ ತೊಗೊಂಡು ಬಂದಿದ್ದೆ, ಬಿಳಿ ಬದನೆಕಾಯಿ, ಕಪ್ಪು ಬದನೆಕಾಯಿ, ಹೀರೆಕಾಯಿ ಇದೆಲ್ಲ ತೊಗೊಂಡು ಬಂದಿದ್ದೆ. ಇವಾಗ ಸ್ವಲ್ಪ ಜಾಗ ಇಲ್ಲ ಅಲ್ಲಿ, ಸೊ ಹಾಗಾಗಿ ಇವಾಗ ಏನೂ ಹಾಕಿಲ್ಲ. ಬರೀ ಕೊತ್ತಂಬರಿ ಮತ್ತು ಸಬ್ಬಕ್ಕಿ ತುಂಬ ಅವಶ್ಯಕತೆ ಇದೆ ನಮಗೆ, ಸೊ ಹಂಗಾಗಿ ಹಾಕಿದ್ದು. ನಾವು ಅದನ್ನು ಜಾಸ್ತಿ ಬಳಸ್ತೀವಿ. ಇವನು ನೋಡಿ, ನನ್ನ ಮಗ ಸಿಕ್ಕಿದ್ದೆ ಚಾನ್ಸು. ಹೆಂಗಿದ್ರು ಅಜ್ಜಿನೂ ಮಣ್ಣಲ್ಲೆಲ್ಲ ಕೈ ಇಟ್ಕೊಂಡಿದ್ದಾರೆ, ನಾನು ಇಟ್ಟರೆ ಭಯ ಇಲ್ಲ ಅಂದ್ಬಿಟ್ಟು ಚೆನ್ನಾಗಿ ಮಣ್ಣಲ್ಲೆಲ್ಲ ಆಟ ಆಡ್ಕೊಂಡಿದ್ದಾನೆ. ನಾನು ಯೂಶ್ವಲಿ ಪಾಪಗೆ ಮಣ್ಣಲ್ಲಿ ಆಡೋದನ್ನು ರಿಸ್ಟ್ರಿಕ್ಟ್ ಎಲ್ಲ ಮಾಡೋಕ್ಕೋಗಲ್ಲ, ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಹಾಗೆ ನಮ್ಮ ಪಾಪದೊಂದು ಒಳ್ಳೆ ಬುದ್ಧಿ ಏನಂತಂದರೆ, ಅವ್ನು ಮಣ್ಣು ಕಲ್ಲು ಏನೂ ಬಾಯಿಗೆ ಇಟ್ಕೊಳ್ಳಲ್ಲ. ಇವನ್ ನೆಲದಲ್ಲಿ ಒಂದು ಏನಾದ್ರು ಕಡಲೆ ಬೀಜನೋ ಕಡಲೆ ಪಪ್ಪು ಏನೋ ಒಂದು ಬಿದ್ದಿದ್ರು ತೊಗೊಬಂದು ನಮಗೆ ತೋರಿಸ್ಬಿಟ್ಟು ತಿನ್ನಲ ಬೇಡ ಅಂತ ಕೇಳ್ಬಿಟ್ಟು ತಿಂತಾನೆ. ಸೊ ಹಾಗಾಗಿ ನಮಗೇನು ಭಯ ಇಲ್ಲ, ಇವನೇನಾದ್ರು ತಿಂತಾನೆ ಬಾಯಿಗೆ ಹಾಕ್ಕೊಳ್ತಾನೆ ಭಯನೇ ಏನೂ ಇಲ್ಲ ನಮಗೆ. ಹಾಗಾಗಿ ಅವನನ್ನು ಯಾವಾಗಲೂ ನಾನು ಮಣ್ಣಲ್ಲಿ ಆಟಾಡೋಕ್ಕೆ ಬಿಡ್ತೀನಿ. ಸಮ್ಟೈಮ್ಸ್ ಅಂತೂ ನಾನು ಸ್ನಾನ ಮಾಡಿಸ್ಬಿಟ್ಟಿರ್ತೀನಿ, ಆಮೇಲೆ ಬಂದು ಮಣ್ಣಲ್ಲಿ ಆಟಾಡ್ಕೊಂಡು ಬರ್ತಾನೆ, ಅವಾಗ ಮತ್ತೆ ಸ್ನಾನ ಮಾಡಿಸ್ಬೇಕಾಗತ್ತೆ. ಸೊ ಹಂಗಾಗಿ ಒಂದೊಂದು ಸರಿ ಅವ್ನು ಮಣ್ಣಲ್ಲಿ ಆಟಾಡೋಕ್ಕೆ ಇಷ್ಟಪಟ್ಟ ಅಂದರೆ ಫಸ್ಟು ಅವ್ನು ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ, ಆಮೇಲೆ ಒಂದು ಆಟ ಎಲ್ಲ ಮುಗಿದ್ಮೇಲೆ ಅವ್ನಿಗೆ ಸ್ನಾನ ಮಾಡಿಸ್ತೀನಿ. ನೋಡಿ, ಆ ಕಡಾಯಿ ವೆಯ್ಟ್ ಇದೆ, ಅವನಿಗೆ ಎತ್ಕೊಳ್ಳೋಕೆ ಆಗ್ತಾಯಿಲ್ಲ, ಆದರೂ ಸಹ ಅದನ್ನು ಎತ್ಕೊಂಡಿದ್ದಾನೆ. ಈ ಕಡಾಯಿ ಹೊಸದು ತೊಗೊಂಬಂದಿದ್ದು ನಮ್ಮಮ್ಮ. ಏನಕ್ಕೆ ಮಣ್ಣು ಹಚ್ಚಿದ್ದಾರೆ ಅಂತಂದರೆ, ಅವರು ಮಾಡೋರು ಸ್ವಲ್ಪ ಬ್ಲ್ಯಾಕ್ ಇರಲಿ ಮತ್ತು ತುಕ್ಕಿಡಬಾರ್ದು ಅಂತ ಅದೇನೋ ಆಯಿಲ್ ಅಪ್ಲೈ ಮಾಡ್ತಾರೆ ಅದಕ್ಕೆ. ಸೊ ನಾವು ಯಾವತ್ತೂ ಈ ಥರ ತೊಗೊಂಡು ಬಂದಮೇಲೆ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಫಸ್ಟ್ ಒಂದು ದಿವಸ ನಾವು ನಮ್ಮ ಏನು ಅಡುಗೆ ಎಣ್ಣೆ ಇರುತ್ತಲ್ಲ ಅದನ್ನು ಫುಲ್ ಹಚ್ಬಿಟ್ಟು ಒಂದು ದಿನ ಪೂರ್ತಿ ಬಿಟ್ಬಿಟ್ಟು ಮತ್ತೆ ತೊಳ್ಕೊಂಡು ಆಮೇಲೆ ಮಣ್ಣು ಹಚ್ಬೇಕು ಈ ಥರ. ಸೊ ನೋಡಿ, ಇಲ್ಲಿ ನಮ್ಮಮ್ಮ ಪಾಪ ಎಲ್ಲ ಮಣ್ಣು ಮಿಕ್ಸ್ ಮಾಡಿಬಿಟ್ಟು ಸಪ್ರೇಟಾಗಿ ಒಂದು ಕವರಲ್ಲಿ ಹಾಕಿಟ್ಟಿದ್ರೆ ಎಲ್ಲ ಚೆಲ್ಬಿಟ್ಟಿದ್ದಾನೆ. ಒಂದು 3 ಸರಿ ಚೆಲ್ದ ನಮ್ಮಮ್ಮ ಅದನ್ನು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋ ಅಷ್ಟರಲ್ಲಿ ಅದೇ ಒಂದು 10-15 ನಿಮಿಷ ಅಲ್ಲೇ ನಮ್ಗೆ ವೇಸ್ಟ್ ಆಗೋಯ್ತು. ಅದಲ್ಲದೆ ನೋಡಿ, ಮಣ್ಣೆಲ್ಲ ತಲೆ ಮೇಲೆ ಹಾಕ್ಕೊಂಡಿದ್ದಾನೆ. ಸಿಕ್ಕಾಪಟ್ಟೆ ತುಂಟಾಟ ಮಾಡೋದು ಜಾಸ್ತಿ ಇವನು. ಈಗ ನಾವು ಕೊತ್ತಂಬರಿ ಬೀಜ ಡೈರೆಕ್ಟಾಗಿ ಇದನ್ನು ಉಂಡೆ ಉಂಡೆ ಇರುತ್ತಲ್ಲ ಹಾಗೆ ಹಾಕ್ಬಾರ್ದು. ಈ ಥರ ಮಧ್ಯಕ್ಕೆ ಪೀಸ್ ಮಾಡ್ಕೊಂಡು ಹಾಕೊಂಡ್ರೆ ಮಾತ್ರನೇ ಕೊತ್ತಂಬರಿ ಸೊಪ್ಪು ಬರೋದು, ಹಾಗೆ ಹಾಕಿದ್ರೆ ಬರೋದಿಲ್ಲ. ಇದನ್ನು ಕೂಡ ಮರಳಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮಮ್ಮ. ನಾವು ಈ ಥರ ಚಿಕ್ಕದಾಗಿ ಗಾರ್ಡನ್ ಮಾಡ್ಕೊಂಡ್ಮೇಲೆ ನಾವು ಸೊಪ್ಪುಗಳನ್ನ ತಂದಿರೋದೇ ತುಂಬ ಕಮ್ಮಿ, ನಾವೇ ಎಲ್ಲ ಮನೇಲೇ ಬೆಳ್ಕೊಳ್ತೀವಿ. ನಿಮಗೂ ಜಾಗ ಇದ್ದರೆ ಈ ಥರ ಟ್ರೈ ಮಾಡ್ಕೊಳ್ಳಿ, ಬೆಳ್ಕೊಳ್ಳಿ, ಯಾಕಂದರೆ ಆರ್ಗ್ಯಾನಿಕ್ಕಾಗಿರುತ್ತೆ, ಎಲ್ಲ ಚೆನ್ನಾಗೂ ಇರುತ್ತೆ. ಸೊ ನೋಡಿ, ಫಸ್ಟು ಇದೇ ಥರ ನಾರ್ಮಲ್ ನೆಲದ ಮೇಲೇ ಸೊಪ್ಪಿನ ಬೀಜ ಮತ್ತು ಮರಳು ಏನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀರಾ ಈ ಥರ ಮೇಲೆ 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 ಉದುರಿಸ್ಕೊಳ್ತಾ ಬರಬೇಕು.
ಆಮೇಲೆ ಕುಜ್ಗೆ ಅಂತ ಹೇಳ್ತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನು ಹೇಳ್ತಾರೆ ಗೊತ್ತಿಲ್ಲ. ಸೊ ಇದನ್ನು ತೊಗೊಂಡು ಮಣ್ಣಲ್ಲಿ ನೀಟಾಗಿ ಎತ್ಕೊಳ್ತಾ ಬರಬೇಕು. ಅಂದರೆ ಮಣ್ಣನ್ನು ಎತ್ತಬೇಕು, ಫುಲ್ ಆಳ ಮಾಡಬಾರ್ದು, ಸುಮ್ಮನೆ ಮೇಲೆ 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 ಆ ಥರ ಮಣ್ಣನ್ನು ಎತ್ಕೊಂಡು ಬರಬೇಕು. ಆವಾಗೇನಾಗುತ್ತೆ, ಸೊಪ್ಪು ನೀಟಾಗಿ ಬರುತ್ತೆ, ಒಂದೇ ಕಡೆಗಿರಲ್ಲ. ಆ್ಯಕ್ಚುಲಿ ಸೊಪ್ಪನ್ನು ಬೆಳೆಯೋ ರೀತಿಯೇ ಹಿಂಗೆ. ಯಾವುದೇ ಕಾರಣಕ್ಕೂ ನಾವು ಫಸ್ಟೇ ಎಲ್ಲ ಮಾಡಿಕೊಂಡು ಆಮೇಲೆ ಹಾಕೋಕ್ಕೆ ಹೋಗಲ್ಲ. ಫಸ್ಟು ಬೀಜ ಮತ್ತು ಮರಳನ್ನ ಮಿಕ್ಸ್ ಮಾಡ್ಕೊಂಡು ಹಾಕಿ ಈ ಥರ ಮೇಲೆ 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 ಮಣ್ಣನ್ನು ಎತ್ಕೊಳ್ತಾ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ ನಮ್ಮಮ್ಮ. ನಮ್ಮಮ್ಮಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದೆಲ್ಲ ಬೆಳಿಬೇಕಂದ್ರೆ. ನಮ್ಮಮ್ಮನೇ ಅಷ್ಟು ಕಷ್ಟಪಟ್ಟು ಅದೆಲ್ಲ ಕಡ್ಡಿಗಳೆಲ್ಲ ತೊಗೊಂಬಂದು ನಿಲ್ಲಿಸಿ ಒಂದು ಚಿಕ್ಕ ಗಾರ್ಡನ್ ಥರ ಮಾಡ್ಕೊಂಡಿದ್ದೆ ನಮ್ಮಮ್ಮ. ಒಂದೊಂದು ಸರಿ ಅಂತೂ ಹಸುಗಳು ಬರುತ್ತೆ ನಾವಿರೋ ಕಡೆಗೆ, ಬಂದು ತಿನ್ಕೊಂಡು ಹೋಗ್ಬಿಟ್ಟಿರುತ್ತೆ. ಸಮ್ಟೈಮ್ಸು ನಮ್ಮಮ್ಮ ಅಂತೂ ಅಳೋದೊಂದು ಬಾಕಿ ಇರುತ್ತೆ, ಅಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ. ನಾವೆಲ್ಲ ಊರಿಗೆ ಹೋದಾಗಂತೂ ನಮ್ಮಮ್ಮಂಗೆ ಈ ಕಡೆನೇ ಇರುತ್ತೆ ಜ್ಞಾನ ಎಲ್ಲ. ನೀರು ಹಾಕಿದ್ರೋ ಇಲ್ವೋ, ಹಸು ಬಂದ್ಬಿಟ್ಟಿತ್ತೇನೋ, ಫೋನ್ ಮಾಡು, ಕೇಳು ಕೇಳು ಅಂತ ಇರ್ತಾರೆ. ಒಂದು ಗಿಡನ ಬೆಳೆಸಿ ನೋಡಿ ಯಾರೇ ಆಗಲಿ, ಅದ್ರ ಮೇಲೆ ಎಷ್ಟು ಫೀಲಿಂಗ್ಸ್ ಬರುತ್ತೆ. ಹಾಗೆ ಆ ಗಿಡನ ಬೆಳೆಸೋ ಪ್ರೀತಿ ಇರುತ್ತಲ್ಲ, ಸೊ ಅವ್ರಿಗೆ ಗೊತ್ತಿರುತ್ತೆ ಅದು ಹೇಗೆ ಏನು ಅಂತ. ಪಾಪ ನಾನು ಅದನ್ನು ನಮ್ಮ ಅಮ್ಮನ ಇದ್ರಲ್ಲಿ ನೋಡಿದ್ದೀನಿ, ಅವ್ರ ಫೀಲಿಂಗ್ಸ್ ಏನು ಅಂತ ನಾನು ನೋಡಿದ್ದೀನಿ. ಒಂದು ಸಾರಿ ಅತ್ತೆ ಬಿಟ್ಟಿದ್ರು, ಎಲ್ಲ ತಿನ್ಕೊಂಡು ಹೋಗ್ಬಿಟ್ಟಿತ್ತು ಟೊಮೆಟೊ ಗಿಡಗಳನ್ನ ಅಂತ. ನನಗೆ ಅವತ್ತೇ ಗೊತ್ತಾಗಿದ್ದು ಈ ಗಿಡಗಳ ಮೇಲೂ ಇಷ್ಟೊಂದು ಫೀಲಿಂಗ್ಸ್ ಇಟ್ಕೊಳ್ತಾರಲ್ಲ ಅಂತ. ಆಗ ಅನ್ನಿಸ್ತಾ ಇತ್ತು, ರೈತರೇ ಹಾಗೆ ಅಲ್ವಾ. ಸೊ ಅವ್ರು ಮಾಡೋ ಕೆಲಸನೇ ಅವ್ರಿಗೆ ಒಂಥರ ದೇವರಿರೋ ಥರ ಟ್ರೀಟ್ ಮಾಡಿಕೊಂಡು ಮಾಡ್ತಿರ್ತಾರೆ. ಸ್ವಲ್ಪ ಬೆಳೆ ಲಾಸ್ ಆಯಿತು ಅಂತಂದ ತಕ್ಷಣ ಲಾಭ ಬರಲಿಲ್ಲ ನಷ್ಟ ಬರಲಿಲ್ಲ ಅನ್ನೋ ಬೇಜಾರೂ ಇರುತ್ತೆ. ಬಟ್ ಅದ್ರ ಜೊತೆಗೆ ಅಷ್ಟು ದಿವಸ ಕಷ್ಟಪಟ್ವಿ ಬೆಳೆಸಿದ್ವಿ, ಏನೂ ಉಳಿಲಿಲ್ವಲ್ಲ ಅನ್ನೋದೇ ಒಂದು ಜಾಸ್ತಿ ನೋವಿರುತ್ತೆ ಅಂತ ಅಂದ್ಕೊಂಡೆ ನಾನು ಅವಾಗ. ಯಾರ್ಯಾರ ಮನೆ ಮುಂದೆ ಜಾಗ ಇದೆ ಆದಷ್ಟು ಬೆಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಜಾಗ ಇಲ್ದಿರೋರು ಪಾಟ್ಗಳಲ್ಲೇ ಹಾಕ್ಕೊಳ್ಬೋದು, ಪಾಟ್ಗಳಲ್ಲೇ ಪುದೀನ ಹಾಕೋಬೋದು, ಪಾಟ್ಗಳಲ್ಲೇ ಪಾಲಕ್ ಹಾಕೋಬೋದು, ಸಬ್ಬಕ್ಕಿ ಕೂಡ ಹಾಕೋಬೋದು. ನೋಡಿ ಇದೆಲ್ಲ 1 ಮಂತ್ ಮುಂಚೆ ಹಾಕಿರೋದು, ಆಲ್ರೆಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪಾಲಕು, ಮೆಂತ್ಯ, ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ ಎಲ್ಲ. ಇನ್ನೂ ಬರಬೇಕು, ಅದು ಚೆನ್ನಾಗಿ ಬರುತ್ತೆ. ಇದು ಬಂದು ನೋಡಿ, ನಾನು ಕೃಷಿ ಮೇಳದಲ್ಲಿ ತಂದಂತಹ ಬೀನ್ಸ್ ಕಾಳನ್ನ ಗಿಡ ಇದು ಎಷ್ಟು ಚೆನ್ನಾಗಿ ಬಂದಿದೆ ಆಲ್ರೆಡಿ. ಅವತ್ತೇ ನೆಟ್ಬಿಟ್ರು ಅದನ್ನ, ಸೊ ಹಾಗಾಗಿ ಬೇಗ ಬಂದ್ಬಿಡ್ತದು. ಅದೊಂದಲ್ಲ ನೋಡಿ, ಅಲ್ಲಿರೋದೆಲ್ಲ ಅದೇನೆ ನೋಡಿ, ಅಲ್ಲಿ 3-4 ಇದೆ, ಅದೆಲ್ಲ ಅದೇನೆ ಚೆನ್ನಾಗಿ ಬಂದಿದೆ. ಇದು ಯಾವುದೋ ಒಂದು ಗಿಡ ಇತ್ತು, ಏನು ಅಂತ ನೋಡಿ ನಮ್ಮಮ್ಮ ಅದೇನು ಗಿಡ ಅಲ್ಲ, ಸುಮ್ಮನೆ ಶೋಗೆ ಬೆಳ್ಕೊಂಡಿರೋದು ಅಂತಂದರು. ಬಟ್ ಚೆನ್ನಾಗಿದೆ ನೋಡೋದಕ್ಕೆ, ದೊಡ್ಡ ದೊಡ್ಡ ಎಲೆ. ಅಮ್ಮ ಅಲ್ಲಿ ಅದನ್ನು ರೆಡಿ ಮಾಡ್ಕೊಳ್ತಿದ್ದಾರೆ, ನಾನು ಇದನ್ನೆಲ್ಲ ವೀಡಿಯೋ ಮಾಡ್ಕೊತಿದ್ರೆ. ಇವ್ ನೋಡಿ ಇಲ್ಲಿ ಮತ್ತೆ ಬಾಣಲಿ ತೊಗೊಂಬಂದು ಬೆಳೆದಿರೋ ಅಂತಹ ಸಬ್ಬಕ್ಕಿ ಸೊಪ್ಪನ್ನೆಲ್ಲ ಕಿತ್ತಿ ಕಿತ್ತಿ ಬಾಣಲಿಗೆ ಹಾಕ್ತಾಯಿದ್ದಾನೆ. ಸುಮ್ಮನೆ ಏನೋ ವೇಸ್ಟ್ ಮಾಡ್ತಾನೆ, ಅವ್ನಿಗೆ ಏನೂ ಗೊತ್ತಾಗಲ್ಲ. ನೋಡಿ ಸಬ್ಬಕ್ಕಿ ಏನು ಸೊಪ್ಪಿಂದೆಲ್ಲ ಆಗಿತ್ತು. ಇವಾಗ ಕೊತ್ತಂಬರಿ ಬೀಜ ಹಾಕಿದ್ರಲ್ಲ, ಸೊ ಅದ್ರದ್ದೆಲ್ಲ ಫುಲ್ ಕಂಪ್ಲೀಟ್ ಆಯಿತು. ಈ ಥರ ಇದನ್ನು ಸೇಮ್ ಹಿಂಗೆ ಮಾಡಬೇಕು. ಸೊ ಇದು ಸಹ ಕಂಪ್ಲೀಟ್ ಆಯಿತು ಇಲ್ಲಿ.
ಕುಜ್ಗೆಯಲ್ಲಿ ತುಂಬ ನಿಧಾನಕ್ಕೆ ಎತ್ಕೊಳ್ಬೇಕು ಮಣ್ಣನ್ನ, ಜಾಸ್ತಿ ಆಳ ಮಾಡೋಕೆ ಹೋಗ್ಬೇಡ್ರಿ. ಆವಾಗ ನೀರು ಹಾಕಿದ್ರೆ ಈ ಬೀಜಗಳೆಲ್ಲ ಕೊಚ್ಕೊಂಡು ಹೋಗೋ ಥರ, ಆಮೇಲೆ ಕೊಳ್ತೋಗೋ ಥರ ಆಗೋಗ್ಬಿಡುತ್ತೆ. ಸೊ ಈ ಥರ ಮಾಡಿಕೊಂಡು ನೀರನ್ನು ಅಷ್ಟೇ, ನಾವೇನು ಬೀಜಗಳು ಹಾಕಿದ ದಿವಸ ನೀರು ಇದೇ ಥರನೇ ಚಿಮ್ಕಿಸಿ ಚಿಮ್ಕಿಸಿ ಹಾಕಬೇಕು, ಜಾಸ್ತಿ ಜಾಸ್ತಿ ಉಯ್ಬಾರ್ದು. ನೋಡಿ ನಮ್ಮಮ್ಮ ಎಷ್ಟು ನೀಟಾಗಿ ಜಗ್ ತೊಗೊಂಡು ಹಾಕ್ತಿದ್ದಾರಲ್ಲ, ಸೊ ಇದೇ ರೀತಿಯೇ ಹಾಕಬೇಕು ನಾವು. ನಮ್ಮಮ್ಮಂಗೆ ಬೆಳಗ್ಗೆ ಎದ್ದರೆ ಇದೇ ಕೆಲಸ ಇರುತ್ತೆ. ಪಾಟಲ್ಲಿ ಎಷ್ಟು ಗಿಡಗಳಿದೆ ಅದಕ್ಕೆಲ್ಲ ಫಸ್ಟು ನಮ್ಮಮ್ಮ ಎದ್ದಿದ ತಕ್ಷಣ ಮಾಡೋದೆ ಈಚೆ ಕಸ ಗುಡಿಸ್ಬಿಟ್ಟು ಪಾಟಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕಿ, ಈಚೆಗಡೆ ಗಿಡಗಳೆಲ್ಲ ಒಣಗಿದ್ಯಾ ಬಾಡಿದ್ಯಾ ಅಂತ ನೋಡ್ಕೊಂಡು ಅವಕ್ಕೆಲ್ಲ ನೀರು ಹಾಕ್ತಾ ಇರ್ತಾರೆ. ಸೊ ನೋಡಿ ಈ ಥರ ನೀರು ಹಾಕ್ಕೊಂಡು ಎಲ್ಲ ಮುಗಿದ್ಮೇಲೆ ಅಷ್ಟೇ ಮುಗೀತು. ಮತ್ತು ಡೈಲಿ ಒಂದು ಸ್ವಲ್ಪ ಇದೇ ಥರ ನೀರು ಹಾಕ್ಕೊಂಡು ಬನ್ನಿ, ಜಾಸ್ತಿ ಜಾಸ್ತಿ ಹಾಕೋಕೆ ಹೋಗಬೇಡಿ. ಒಂದು ಅಟ್ಲೀಸ್ಟ್ ಒಂದು ವಾರ ಈ ಥರ ನೀರು ಹಾಕ್ಕೊಂಡು ಬಂದರೆ ನಿಮಗೆ ಅದು ಮೇಲ್ಗಡೆ ಬರುತ್ತೆ, ಒಂದು ಚಿಕ್ಕ ಚಿಕ್ಕದಾಗಿ ಕುಡಿಗಳು ಬರ್ತಾ ಇರೋ ಸ್ಟಾರ್ಟ್ ಆಗುತ್ತೆ. ಸೊ ಆಮೇಲೆ ನೀವು ಬೇಕಂದರೆ ನೀರು ಹಾಕ್ಕೋಬೋದು. ಒಂದು 2-3 ಡೇಸ್ ಇದೇ ಥರ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಸೊ ನೋಡಿ ಇಲ್ಲಿ ಮುಗೀತು ಎಲ್ಲ. ತುಂಬ ಚೆನ್ನಾಗಿ ಹಾಕಿದ್ರು ನಮ್ಮಮ್ಮ. ನಾನು ಆ್ಯಕ್ಚುಲಿ ಯಾವತ್ತೂ ನೋಡೇ ಇರಲಿಲ್ಲ ಇಷ್ಟು ದಿನ ಆದಮೇಲೂ, ಬಟ್ ಇವತ್ತು ನೋಡಿಕೊಂಡೆ ನಾನು ನೆಕ್ಸ್ಟ್ ಹಾಕೋಬೋದು ಅಂತ. ಸೊ ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ವೀಡಿಯೋ ಆಗಿತ್ತು. ನೀವು ಎಲ್ಲ ಮನೇಲಿ ಇದೇ ಥರ ಬೆಳ್ಕೊಂಡು ತಿನ್ನಿ, ಆರ್ಗ್ಯಾನಿಕ್ ಆಗಿರುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.